ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ಎಸ್ಪೆಷಲಿ ನಮ್ಮ ಕರ್ನಾಟಕದ ಮತದಾರ ಪ್ರಭುಗಳಿಗೆ ಮತ್ತು ಚುನಾವಣಾ ಆಯೋಗಕ್ಕೆ. ಏನಪ್ಪ ಚುನಾವಣಾ ಆಯೋಗಕ್ಕೆ ಈ ವಿಡಿಯೋ ಅಂತನಾ? ನೋಡಿ, ಇದೇ ಜೂನ್ ಇಪ್ಪತ್ತೆಂಟನೇ ತಾರೀಕು ಜೂನ್ ಇಪ್ಪತ್ತೆಂಟನೇ ತಾರೀಕು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ, ಪ್ರಪ್ರಥಮ ಬಾರಿಗೆ ಇ-ವೋಟಿಂಗ್ ನಡೆದಿದೆ. ಸೊ ಎಲ್ಲರೂ ಕೂಡ ಚುನಾವಣೆಯನ್ನ ಒಂದು ವೋಟಿಂಗನ್ನು ನಾವು ಯಾಕೆ ಆನ್ಲೈನ್ ಮುಖೇನ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ಬಹಳಷ್ಟು ಜನ ನಮ್ಮ ಸ್ನೇಹಿತರಿರ್ಬೋದು, ಆಪ್ತರು ಇರ್ಬೋದು, ಸರ್ಕಾರದ ಅನೇಕ ವ್ಯಕ್ತಿಗಳು ಇರ್ಬೋದು, ಈ ವೋಟಿಂಗ್ ಅನ್ನ ಮಾಡಿದ್ರೆ ಹಗರಣಗಳಾಗುತ್ತೆ, ಅದನ್ನ ಸ್ಕ್ಯಾಮ್ ಮಾಡ್ತಾರೆ, ಮತ್ತೊಂದು ಮಗದೊಂದು ಮಾಡ್ತಾರೆ ಅನ್ನೋ ಬಹಳ ವಿಶೇಷವಾದ ಮತ್ತೆ ಟೀಕೆಗಳ ವಿಚಾರಗಳನ್ನು ನಾವು ಪ್ರತಿನಿತ್ಯ ಕೇಳಿದ್ವಿ ಚುನಾವಣೆ ಸಮಯದಲ್ಲಿ. ಸೊ ಈ ವಿಚಾರವಾಗಿ ನಟ ಉಪೇಂದ್ರ ಅವರು ಕೂಡ ಹೇಳಿದ್ರು, ಎಲ್ಲದನ್ನು ಕೂಡ ನಾವು ಆನ್ಲೈನ್ ಮುಖೇನ ಮಾಡ್ತಾ ಇದೀವಿ, ಹಣ ವರ್ಗಾವಣೆ, ಕೋಟಿ ಕೋಟಿ ಹಣನ ಒಂದು ಕ್ಷಣದಲ್ಲಿ ನಾವು ವರ್ಗಾವಣೆ ಮಾಡ, ಆದ್ರೆ ವೋಟಿಂಗ್ ಅನ್ನ ಯಾಕೆ ಮಾಡೋಕ್ಕಾಗೋದಿಲ್ಲ ಅನ್ನೋ ವಿಚಾರನ ಜನತೆ ಮುಂದೆ ಅನೇಕ ಇಂಟರ್ವ್ಯೂಗಳಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ ಹೇಳಿದ್ರು. ಆದ್ರೆ ಒಂದು ನಮ್ಮ ಮತದಾರ ಪ್ರಭುಗಳೆಲ್ಲ ಈ ಅಪ್ಪನಿಗೆ ತಲೆ ಕೆಟ್ಟೋಗಿದೆ, ಈ ಅಪ್ಪನ ಮಾತುಗಳಲ್ಲಿ ಸರಿಯಾದ ಅಂಶ ಇಲ್ಲ, ಸೊ ಇವ್ರು ಏನೋ ಹೇಳ್ತಾ ಇದ್ದಾರೆ, ಇವ್ರ ಮಾತನ್ನ ಕೇಳ್ಬೇಕು ಅನ್ನೋ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ ಅನ್ನೋ ಅನೇಕ ಊಹಾಪೋಹಗಳು ಮಾತುಗಳನ್ನ ಕೇಳಿದ್ವಿ, ನೀವು ಕೂಡ ಕೇಳಿದ್ರಿ. ಆದ್ರೆ ನಮ್ಮ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಬಿಹಾರದಲ್ಲಿ, ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಬಿಹಾರದಲ್ಲಿ ಇ-ವೋಟಿಂಗ್ ಪ್ರಕ್ರಿಯೆ ನಡೆದಿದೆ. ಸೊ ಹೇಗಪ್ಪ ಅಂತ ಹೇಳಿದ್ರೆ, ಆಪ್ ಮೂಲಕ, ಅಂದ್ರೆ ಒಂದು ಅಪ್ಲಿಕೇಶನ್ ಅನ್ನ ಜನರೇಟ್ ಮಾಡಿದ್ದಾರೆ. ಆ ಅಪ್ಲಿಕೇಶನ್ ಜನರೇಟ್ ಮಾಡಿ ಅದರ ಮುಖೇನ ವೋಟಿಂಗ್ ಅನ್ನ ಮಾಡಿ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಇ-ವೋಟಿಂಗ್ ಪ್ರಕ್ರಿಯೆಯನ್ನ ತಗೊಂಡ್ಬಂದಿದ್ದಾರೆ. ಇದು ಒಂದು ಮಹತ್ತರವಾದ ಹೆಜ್ಜೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇದೇ ರೀತಿ ಪ್ರತಿ ಕ್ಷೇತ್ರದಲ್ಲೂ ಕೂಡ ಚುನಾವಣೆಗಳು ಆಯ್ತು ಅಂತ ಹೇಳಿದ್ರೆ ಮುಕ್ತವಾಗಿ ದೇಶದಲ್ಲಿ ಏನು ನಾವು ಡೆವಲಪ್ ಅನ್ನೋ ಒಂದು ಹೆಸರನ್ನ ತಗೊಳ್ತಾ ಇದೀವಿ, ಡೆವಲಪ್ಮೆಂಟ್ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡಿದೀವಿ, ಅದು ತಂತಾನಾಗೆ ಆಗುತ್ತೆ. ಯಾವುದೇ ರೀತಿ ಹೋಗಿ ಜಂಜಾಟಗಳಲ್ಲಿ ಮಾಡಿಕೊಂಡು ಚುನಾವಣೆಯನ್ನ ದೊಡ್ಡದಾಗಿ ಆಡಂಬರದಿಂದ ಹಣನ ಖರ್ಚು ಮಾಡಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ದೇಶದಲ್ಲಿ ಆರ್ಥಿಕತೆ ಮತ್ತೆ ಇನ್ನಷ್ಟು ಹೆಚ್ಚಾಗತ್ತೆ, ಹಣದ ದುರುಪಯೋಗ ಆಗೋದಿಲ್ಲ. ಹೀಗೆ ಅನೇಕ ಉಪಯೋಗಗಳು ಈ ವೋಟಿಂಗ್ ಮುಖೇನ ಆಗುತ್ತೆ. ಸೊ ಹಾಗಾಗಿ ಪ್ರಿಯ ವೀಕ್ಷಕರೇ, ಎಲ್ಲರೂ ಕೂಡ ಮುಂದಿನ ಚುನಾವಣೆಗಳಲ್ಲಿ ನಾವುಗಳು ಕೂಡ ಈ ವೋಟಿಂಗ್ ಅನ್ನ ಬೆಂಬಲಿಸೋಣ. ನಮ್ಮ ಸುತ್ತಮುತ್ತ ಆಗುವಂತಹ ಅನೇಕ ಪ್ರಕ್ರಿಯೆಗಳಿರುತ್ತೆ, ಚುನಾವಣೆ ಪ್ರಕ್ರಿಯೆಗಳು, ಸಹಕಾರ ಸಂಘಗಳಿರುತ್ತೆ, ಸೊ ಮತ್ತೆ ಪರಿಷತ್ತಿರುತ್ತೆ ಬಹಳಷ್ಟು. ಈಗ ಮುಂದೆ ಬರ್ತಕ್ಕಂಥ ಬಿ ಬಿ ಎಂ ಪಿ ಚುನಾವಣೆಯನ್ನು ಕೂಡ ಆಯೋಗ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಸರ್ಕಾರದವರು. ಹೀಗೆ ಅನೇಕ ಆ ಚುನಾವಣೆಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಕರ್ನಾಟಕದ ಜನತೆ ಈ ವೋಟಿಂಗ್ ಅನ್ನ ಸಪೋರ್ಟ್ ಮಾಡೋಣ. ನಮ್ಮ ಸಮಯನ ಎಂತೆಂದಕ್ಕೋ ಕಳೀತಾ ಇದೀವಿ, ಆದಷ್ಟು ಇಂಥ ವಿಚಾರಗಳಿಗೆ ಸದುಪಯೋಗ ಪಡಿಸ್ಕೊಳ್ಳೋಣ. ಮತ್ತೆ ನಾವೆಲ್ಲ ನೋಡಿರ್ತೀವಿ, ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ವೋಟಿಂಗ್ ಅನ್ನ ಮಾಡ್ತೀವಿ, ಅಲ್ಲಿ ಯಾಕೆ ಹಗರಣಗಳಾಗೋದಿಲ್ಲ?
ಕೇವಲ ಚುನಾವಣೆ ಅಂತ ಬಂದಾಗ ಯಾಕೆ? ಸರ್ಕಾರಗಳು ಬಹಳಷ್ಟು ವಿಚಾರಗಳನ್ನ ಆನ್ಲೈನ್ ಮೂಲಕ ನಮ್ಮ ಆನ್ಲೈನ್ ಮುಖೇನ ನಮ್ಮ ನಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದಾರೆ. ಅಲ್ಲೆಲ್ಲ ತಂತ್ರಜ್ಞಾನ ಅಳವಡಿಕೆ ಆಗ್ತಾ ಇದೆ, ಬಳಕೆ ಆಗ್ತಾ ಇದೆ. ಆದ್ರೆ ಚುನಾವಣೆ ಅಂತ ಬಂದಾಗ ಮಾತ್ರ ಈ ತಂತ್ರಜ್ಞಾನ ಮತ್ತೊಂದು ಮಗದೊಂದು ನಮ್ಮ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಾವಿನ್ನು ಅಂಧರಾಗಿ ಭಕ್ತರಾಗಿ ನಾವು ಇದನ್ನೆಲ್ಲ ಕಣ್ಣು ಮುಚ್ಚಿ ನೋಡ್ತಾ ಇದ್ದಂಥ ಕಾಲ ಮರೆಯಾಗಿ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಕೂಡ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡುವಂತ ಒಂದು ವಿವೇಚನೆ ಎಲ್ರಿಗೂ ಕೂಡ ಬರಲಿ. ಎಲ್ರೂ ಕೂಡ ವಿಚಾರವಂತ ಆಗೋಣ, ಪ್ರಶ್ನಾವಂತರಾಗೋಣ, ಪ್ರಶ್ನೆಯನ್ನ ಮಾಡೋಣ, ನಮ್ಮ ಹಕ್ಕನ್ನ ನಾವು ಪಡೆಯೋಣ, ನಮ್ಮ ತೆರಿಗೆಯ ಹಣವನ್ನ ನಾವು ಖಂಡಿತವಾಗಿಯೂ ಕೂಡ ಪ್ರಶ್ನೆ ಮಾಡಿ ಪಡ್ಕೊಳ್ಳೋದ್ರ ಮುಖೇನ ನಾವೆಲ್ಲರೂ ಕೂಡ ಸಮೃದ್ಧರಾಗಿ, ಸಂತೋಷವಾಗಿ, ಖುಷಿ ಖುಷಿಯಾಗಿ ನಮ್ಮ ದೇಶದ ಅಭಿವೃದ್ಧಿಯನ್ನ ಒಗ್ಗಟ್ಟಾಗಿ ಒಗ್ಗೂಡಿ ಮಾಡೋಣ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.